ವಿಹಾನ್ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ನಂಗೆ ರಂಜಿನಿ ಅಕ್ಕ ಮತ್ತೆ ಜಡೇಶ್ ಅಂಕಲ್ ಗೆ ಥ್ಯಾಂಕ್ ಯು ಅನ್ಬೇಕು ಈ ಚಾನ್ಸ್ ಕೊಟ್ಟಿದ್ಕೆ ಹೇಳ್ಬೇಕು ಸಚ್ ಆಸ್ ಸ್ವೀಟ್ ಹಾರ್ಟ್ ಮತ್ತೆ ಪ್ರೇಮ್ ಅಂಕಲ್ ಗೆ ಒಂದು ಹ್ಯಾಪಿ ಬರ್ತೇ ಆಕ್ಚುಲಿ ನಾನು ಶೂಟಿಂಗ್ ತಿನ್ಕ ಬಂದಿದ್ದ ತಕ್ಷಣ ನಮ್ಮ ಅಪ್ಪ ಮತ್ತೆ ಅಕ್ಕ ಹೇಳ್ತಾ ಇದ್ರು ಈ ತರ ಎಲ್ಲ ಮಾಡು ಮತ್ತೆ ತುಂಬಾ ಹಂಗಂದ್ರೆ ಡೀಟೇಲ್ಡ್ ಅಲ್ಲಿ ಅಲ್ಲಿ ಹೇಳ್ತಾ ಇದ್ರು ಚೆನ್ನಾಗಿ ಆಕ್ಟ್ ಮಾಡು ಅಂತ ಹೇಳ್ತಾ ಇದ್ರು ಮತ್ ನಂಗೊಂದು ಇನ್ಫಾರ್ಮೇಶನ್ ಬಂತು ವಿಹಾನ್ ಡ್ರೈವರ್ ಸರ್ ಮತ್ತೆ ಮ್ಯಾನೇಜರ್ ಸರ್ ಜೊತೆ ಒಬ್ಬರೇ ಬರ್ತಾ ಇದ್ರು ಶೂಟಿಂಗ್ ಗೆ ಅಂದ್ರೆ ಫ್ಯಾಮಿಲಿ ಯಾರು ಬರಲಿಲ್ಲ ಅಂದ್ರು ವೆರಿ ಪ್ರೊಫೆಷನಲ್ ಆಗಿ ಅವ್ರ ಕೆಲಸ ಏನಿದೆ ಕರೆಕ್ಟ್ ಟೈಮಿಗೆ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಂತ ವಿಹಾನ್ ಆ ಯಾರು ಯಾರು ಇಂದ ಕಲ್ತಿದಿದಲ್ಲ ನಮ್ಮ ಅಪ್ಪ ಅಪ್ಪ ಆಬ್ವಿಯಸ್ಲಿ ಓಕೆ ಆ ക്രിക്കಟ್ ಮಿಸ್ ಮಾಡ್ಕೊಂಡ ಇಲ್ಲಿ ವರ್ಕ್ ಮಾಡುವಾಗ ಸೆಟ್ ಅಲ್ಲಿ ಇಲ್ಲ ಯಾಕಂದ್ರೆ ನಾವು ಸೆಟ್ ಅಲ್ಲಿ ക്രിക്കಟ್ ಆಡ್ತాం ಅವರು ಡೈರೆಕ್ಟರ್ ಏನು ಪ್ರಾಮಿಸ್ ಮಾಡಿದ್ರಲ್ಲ ಕ್ರಿಕೆಟ್ ಆಡಿಸ್ತಾನೆ ಅವ್ರ ಕೈಯಲ್ಲಿ ಆಕ್ಟ್ ಮಾಡಿಸ್ತೀವಿ ಅಂತ ಅದನ್ನ ಫುಲ್ಫಿಲ್ ಮಾಡಿದ್ರು ಓಕೆ ಪ್ರೇಮ್ ಸರ್ ಮತ್ತೆ ನಿಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ ನಿನ್ ರೋಲ್ ಬಗ್ಗೆ ಏನಾದ್ರೂ ಹೇಳ್ಬೋದು ಅಂದ್ರೆ ಪೂರ್ತಿ ಡೀಟೇಲ್ ಅಲ್ದಿದ್ರು ಹಂಗಂದ್ರೆ ನಂದು ರೋಲ್ ನಂಗ್ ನಿಜ ಇಷ್ಟ ಆಯ್ತು ಮತ್ತೆ ಅದರೆಲ್ಲ ಸೀನ್ಸ್ ನಂಗೆ ಇಷ್ಟ ಆಯ್ತು ಇಷ್ಟ ಆಯ್ತು ಏನ್ ಜಾಸ್ತಿ ಇಷ್ಟ ಆಯ್ತು ಯಾರು ಜಾಸ್ತಿ ಎಗ್ ರೈಸ್ ಎಗ್ ರೈಸ್ ಫೇವ್ರೇಟ್ ಅಲ್ಲಿಗೆ ಜೂನಿಯರ್ ಗೋಲ್ಡನ್ ಸ್ಟಾರ್ ಏನ್ ಇಷ್ಟ ಅಂತ ಬದುಕುದೇ ಅದಕ್ಕೆ ಮೊಟ್ಟೆ ಇಟ್ಟಿರೋದು ಪೋಸ್ಟರ್ ಅಲ್ಲಿ ವಿಹಾನ್ ಅಂದ್ರೆ ಈ ಟೀಮ್ ಅವ್ರು ನಿನ್ ಎಷ್ಟು ಪ್ರೀತಿ ಮಾಡ್ತಾರೆ ನೋಡಿ ನಿಂಗೆ ಎಗ್ ರೈಸ್ ಇಷ್ಟ ಅಂತ ಪೋಸ್ಟರ್ ತುಂಬಾ ಮೊಟ್ಟೆಗಳು ಓಕೆ ಥ್ಯಾಂಕ್ ಯು ಸೋ ಮಚ್ ಏನಾದ್ರು ಪ್ರಶ್ನೆಗಳು ಹಾ ಓಕೆ ಥ್ಯಾಂಕ್ ಯು ವಿಹಾನ್ ಬೆಸ್ಟ್ ವಿಶಸ್ ನಮ್ ಕಡೆಯಿಂದ ಡಬಲ್ ಥ್ಯಾಂಕ್ಸ್ ಟೀಮ್ ಕಡೆಯಿಂದ ಯಾಕಂದ್ರೆ ಮತ್ತೆ ರಿಪೀಟ್ ಮಾಡ್ತೀನಿ ಗಣೇಶ್ ಸರ್ ಒಂದು ಸ್ವಲ್ಪ ಸ್ಟಡೀಸ್ ಅಲ್ಲಿ ಬಿಸಿ ಆಗ್ಲಿ ಅಂದ್ರೂ ಇಂಟ್ರೆಸ್ಟ್ ಇದೆಯಾ ಸ್ವಲ್ಪ ಸ್ವಲ್ಪ ಇಷ್ಟ ಸ್ವಲ್ಪ ಸ್ವಲ್ಪ ಇಷ್ಟ ಓಕೆ